प्रभु, आपकी करुणा, आपकी कृपा के अनुसार हमारे इस जीवन के लिए आपको कोटि कोटि धन्यवाद देते परमेश्वर। ಪ್ರಭು, ನಮ್ಮ ಜೀವನದಲ್ಲಿ ಬಂದಿರುವಂಥ ಪರಮೇಶ್ವರ, ನೀನು ಒಳ್ಳೆ ಪರಮೇಶ್ವರ, ಒಳ್ಳೆಯ ನ್ಯಾಯಗಾರನು, ಒಳ್ಳೆಯ ಕುರುಬನು. ನಿಮಗೆ ಕೋಟಿ ಕೋಟಿ ಧನ್ಯವಾದ ಸಲ್ಲಿಸ್ತೇವೆ. ನಾವು ನೀತಿವಂತರಾಗಿ ಬದುಕೋಸ್ಕರ ನೀನು ನಮ್ಮ ಪರವಾಗಿ ಶಿಲುಬೆಗೆತ್ತಿ ನಮ್ಮ ಪಾಪಗಳನ್ನ ನಿನ್ನ ಮೇಲೆ ಹಾಕ್ಕೊಂಡು ನಮ್ಮನ್ನು ಬಿಡುಗಡೆ ಮಾಡಿದ್ಯಾ ಪರಮಾತ್ಮ. ಇವತ್ತು ನಮ್ಮನ್ನೆಲ್ಲರನ್ನ ಪರಮೇಶ್ವರ ನಿನ್ನ ರಕ್ತಕೋಟೆ ಒಳಗಡೆ ಇಟ್ಟು ಕಾಪಾಡ್ತೀಯ. Thank you Parameshwara. ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರನ್ನ ಪರಮೇಶ್ವರ, ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರನ್ನ ಪರಮೇಶ್ವರ ನಿನ್ನ ರಕ್ತಕೋಟೆ ಒಳಗಡೆ ಇಟ್ಟು ಕಾಪಾಡ್ತೀಯ ಅಂತ ನಾನು ಬೇಡ್ತೀನಿ ಪರಮೇಶ್ವರ. ನಮ್ಮನ್ನೆಲ್ಲ ನಿನ್ನ ಪಾದ ಕಡೆ ಕರ್ಕೊಂಡು ಬರ್ತೀವಿ ಪರಮಾತ್ಮ. ನಮ್ಮನ್ನೆಲ್ಲರನ್ನ ಮುಟ್ಟಿ ನೀತಿವಂತರನ್ನಾಗಿ ಮಾಡು ಪರಮಾತ್ಮ. ನಿನ್ನ ಇಚ್ಛೆನ ನಮ್ಮ ಜೀವನದಲ್ಲಿ ನೆರವೇರಿಸು, ನಿಮ್ಮ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ನೆರವೇರಿಸು ಪರಮಾತ್ಮ. ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರನ್ನ ಎಣ್ಣೆ ಹಿಟ್ಟನ್ನು ಆಶೀರ್ವದಿಸು ಪರಮೇಶ್ವರ. ಎಲ್ಲ ದುಷ್ಟನ ವಿಚಾರಗಳಿಂದ ಅವರಿಗೆ ಬಿಡುಗಡೆ ಕೊಡು ಪರಮಾತ್ಮ. ಪ್ರಾರ್ಥಿಸೋದಕ್ಕೆ, ಉಪವಾಸ ಮಾಡೋದಕ್ಕೆ, ಆರಾಧಿಸೋದಕ್ಕೆ ಅವರಿಗೆ ಕೃಪೆ, ನಿನ್ನ ಅನುಗ್ರಹ ಕೊಡು ಪರಮೇಶ್ವರ. ತಂದೆ, ನಮ್ಮನ್ನು ನಿಮ್ಮನ್ನ ಕಡೆ ಕರ್ಕೊಂಡು ಬರ್ತೀವಿ ಪರಮಾತ್ಮ. ನಮ್ಮ ಪಾಪಗಳಿಗಾಗಿ ನಾವು ಕ್ಷಮೆ ಕೇಳ್ತೀವಿ ಪರಮೇಶ್ವರ. ನಮ್ಮನ್ನು ನಿಮ್ಮ ಅನುಗ್ರಹದಿಂದ ತುಂಬೋ ಪರಮಾತ್ಮ. ನೀನು ಹೇಗೆ ನೀತಿವಂತನಾಗಿ ಈ ಭೂಮಿಯಲ್ಲಿ ಬದುಕಿದೆಯೋ ಅದೇ ರೀತಿ ನಾವು ನಿನ್ನ ಅನುಸರಿಸುವಂತೆ ಇಹಲೋಕದ ವಿಚಾರಗಳನ್ನು, ಈ ಸಂಸಾರದ ಜೀವನಗಳನ್ನು ಬಿಟ್ಟು ನಿನ್ನನ್ನು ಅನುಸರಿಸುವಂತೆ ನಮ್ಮೆಲ್ಲರಿಗೆ ಕೃಪೆ ಕೊಡು ಪರಮಾತ್ಮ. ನಿನ್ನ ಅನುಗ್ರಹ ಕೊಡು. ಹನ್ನಳಿಗಿನ ಮಕ್ಕಳನ್ನ ಕೊಟ್ಟಂಥ ಪರಮೇಶ್ವರ, ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರಿಗೆ ನೀನು ಮಕ್ಕಳನ್ನ ಕೊಟ್ಟಿದ್ಯಾ ಪರಮಾತ್ಮ. ಎಸ್ತರ್ನ ಬ್ಲೆಸ್ ಮಾಡಿರೋ ಪರಮೇಶ್ವರ, ಇವ್ರನ್ನೆಲ್ಲರನ್ನ ನೀ ಬ್ಲೆಸ್ ಮಾಡಿದ್ಯಾ ಪರಮಾತ್ಮ. ದಾವಿದನನ್ನು ಬ್ಲೆಸ್ ಮಾಡಿದ್ದ ಪರಮೇಶ್ವರ, ಇವರೆಲ್ಲರನ್ನ ನೀನು ಬ್ಲೆಸ್ ಮಾಡಿದ್ಯಾ ಪರಮಾತ್ಮ. ನೀನು ಹೇಗೆ ನೀತಿವಂತನಾಗಿ ಬದುಕಿ ನಿನ್ನ ತಂದೆ ಇಚ್ಛೆನ ಪೂರ್ತಿ ಮಾಡಿದ್ಯೋ ಅದೇ ರೀತಿ ನಾವು ನಿನ್ನನ್ನು ನೀತಿವಂತರಾಗಿ ಬದುಕಿ ಎಲ್ಲ ದುಷ್ಟತನದಿಂದ ನಾವು ಬಿಡುಗಡೆಯಾಗಿ ನಿನ್ನಂತೆ ನಾವು ಸದಾಚಾರವನ್ನು ಮಾಡುವಂಥವರಾಗಿದ್ದೀವಿ ಪರಮೇಶ್ವರ. ನಿನ್ನ ಅನುಗ್ರಹ ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ಧನ್ಯವಾದ ಪರಮೇಶ್ವರ. ಪ್ರಾರ್ಥನೆ ಮಾಡುವಾಗ ವಚನಗಳನ್ನ ನೆನಪು ಮಾಡಿಸ್ಕೊಡು ಪರಮಾತ್ಮ. ಆಗ ನಾವು ವಚನದ ಪ್ರಾರ್ಥನೆಯಲ್ಲಿ ಗೆಲ್ತೇವೆ ಪರಮೇಶ್ವರ. ನಮ್ಮ ಬಂಧನಗಳು ಒಡೆದಲ್ಪಡ್ತಾವೆ ಪರಮಾತ್ಮ. ನೀ ಕೊಟ್ಟಿರೋ ಆತ್ಮವನ್ನು ಹೊಂದಬೇಕಾದ್ರೆ ನಾವು ನಿನ್ನನ್ನು ಆರಾಧಿಸಬೇಕು. ದಿನನಿತ್ಯದ ನಮ್ಮ ಜೀವನದಲ್ಲಿ ನಿನ್ನ ನಡೆನುಡಿಗಳನ್ನ ಅನುಸರಿಸಬೇಕು ಪರಮಾತ್ಮ. ಆಗ ನಮ್ಮ ಪ್ರಾರ್ಥನೆ ನಿಮ್ಮನ್ನು ಮುಟ್ಟುತ್ತೆ ಪರಮೇಶ್ವರ. ಆ ರೀತಿ ಮಾಡುವುದಕ್ಕೆ ನಮಗೆ ಬಲ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಧನ್ಯವಾದ. ಹೇಗೆ ನೀ ಹನ್ನಳ ಪ್ರಾರ್ಥನೆಯನ್ನು ಕೇಳಿದ್ಯೋ, ಯಾಕಂದರೆ ನಿಸ್ವಾರ್ಥಿಯಾಗಿ ನಿನಗೆ ತನ್ನ ಒಬ್ಬನೇ ಒಬ್ಬ ಮಗನ ನಿನಗೆ ಹೇಗೆ ಅರ್ಪಿಸ್ಬಿಟ್ಲು, ಅದೇ ರೀತಿ ನಾವು ನಿಸ್ವಾರ್ಥಿಯಾಗಿ ಬದುಕೋದಕ್ಕೆ ನಮಗೆ ಕೃಪೆ ಕೊಟ್ಟಿದ್ಯಾ ಪರಮೇಶ್ವರ. ಹೇಗೆ ಎಸ್ತರು ದೀನಳಾಗಿ ಬದುಕ್ತಿದ್ಲು, ರಾಣಿಯಾದರೂ ದೀನಳಾಗಿ ಬದುಕ್ತಿದ್ಲು, ಅದೇ ರೀತಿ ನಮ್ಮನ್ನು ದೀನಳಾಗಿ ಬದುಕೋದಕ್ಕೆ ಕೃಪೆ ಕೊಡು ಪರಮಾತ್ಮ. ಯೇಸು ನಾಮದಿಂದ ಬೇಡ್ತೀವಿ. ದಾವಿದನು ಹೇಗೆ ಸದಾ ನಿನ್ನನ್ನು ಆರಾಧಿಸ್ತಿದ್ನೋ, ಹೇಗೆ ಎಲ್ಲ ಸಮಯದಲ್ಲೂ ನಿನ್ನನ್ನೇ ನೋಡ್ತಿದ್ನೋ, ಅದೇ ರೀತಿ ಎಲ್ಲ ಸಮಯದಲ್ಲೂ ನಾವು ನಿಮ್ಮನ್ನೇ ನೋಡುವಾಗೆ ನಮಗೆ ಅನುಗ್ರಹ, ನಿನ್ನನ್ನೇ ಅನುಸರಿಸುವಾಗೆ ಕೃಪೆ ಕೊಡು ಪರಮೇಶ್ವರ.
ತಂದೆ, ಹೇಗೆ ನೀನು ಉಪವಾಸದಲ್ಲಿ ಬೆಳೆದಿಯೋ ಅದೇ ರೀತಿ ನಮ್ಮನ್ನು ಉಪವಾಸದಲ್ಲಿ ನಡೆಸು ಪರಮಾತ್ಮ. ಹೇಗೆ ನೀನು ದಿನರಾತ್ರಿ ದಿನರಾತ್ರಿ ಪ್ರಾರ್ಥಿಸ್ತಿದ್ಯೋ ಅದೇ ರೀತಿ ನಮ್ಮನ್ನು ಪ್ರಾರ್ಥನೆಯಲ್ಲಿ ನಡೆಸು ಪರಮೇಶ್ವರ. ಹೇಗೆ ಪರಮಾತ್ಮ ನೀನು ದುಷ್ಟನನ್ನು ಗೆದ್ದಿಯೋ ಅದೇ ರೀತಿ ನಾವು ದುಷ್ಟನನ್ನು ಗೆದ್ದು ನಮ್ಮ ಜೀವನದಲ್ಲಿ ಮುಂದೆ ನಿಂತಿದ್ದೀವಿ ಪರಮಾತ್ಮ. ಹೇಗೆ ನಿನ್ನ ತಂದೆ ಸ್ಥಾನದಲ್ಲಿ ನೀನು ನಿಂತಿದ್ಯೋ ಅದೇ ರೀತಿ ನಾವು ಉನ್ನತ ಸ್ಥಾನದಲ್ಲಿ ನಿಂತಿದ್ದೀವಿ. ನಿನ್ನ ರಾಜ್ಯದಲ್ಲೂ ನಾವು ಸೇರಿದ್ದೀವಿ ಪರಮೇಶ್ವರ. ನಿನ್ನ ಕೃಪೆಯಿಂದ, ನಿನ್ನ ಅನುಗ್ರಹದಿಂದ ನಿನ್ನ ರೊಟ್ಟಿ ಮೀನುಗಳು ಹೇಗೆ ನಿನ್ನ ಶಿಷ್ಯರಿಗೆ ಕೊಟ್ಟಿಯೋ ಪರಮಾತ್ಮ, ನಿನ್ನ ಹಿಂದೆ ಬರೋರಿಗೆ ಕೊಟ್ಟಿಯೋ ಪರಮಾತ್ಮ, ಅದೇ ರೀತಿ ನಮಗೂ ನಮ್ಮ ಆಹಾರ ಪದಾರ್ಥಗಳನ್ನ ಕೊಟ್ಟಿದ್ಯಾ ಪರಮಾತ್ಮ. ಆತ್ಮಿಕ ಆಹಾರವಾಗಿರುವಂಥ ವಚನನ ಕೊಟ್ಟಿದ್ಯಾ. Thank you Parameshwara. ನಮ್ಮ ಎಣ್ಣೆ ಹಿಟ್ಟನ್ನ ನೀನು ಹಾಲು ಜೇನಾಗಿ ಹರಿಸಿದ್ಯಾ. Thank you Parameshwara. ನಿಮ್ಮ ದೇಹನ ತಿನ್ನೋದಕ್ಕೆ ಕೊಟ್ಟಿದ್ಯಾ, ರಕ್ತವನ್ನು ಕುಡಿಯೋದಕ್ಕೆ ಕೊಟ್ಟಿದ್ಯಾ ಪರಮೇಶ್ವರ. ನಿನ್ನ ಪವಿತ್ರಾತ್ಮನ್ನೇ ಕೊಟ್ಟಿದ್ಯಾ ಪರಮೇಶ್ವರ. ಕೇಳೋರಿಗೆ ಎಲ್ಲವನ್ನು ಕೊಡ್ತೀಯ ಪರಮಾತ್ಮ. ನಾವು ಕೇಳುವಾಗ ನೀನು ಎಲ್ಲವನ್ನು ಕೊಡ್ತೀಯ ಪರಮೇಶ್ವರ. Thank you Parameshwara. ನಿನ್ನ ಈ ದಿನಕ್ಕಾಗಿ, ಜೀವನಕ್ಕಾಗಿ, ನೀ ಕೊಟ್ಟಿರೋ ಎಲ್ಲ ಕೃಪೆ ಅನುಗ್ರಹಕ್ಕಾಗಿ ಪರಮಾತ್ಮ, ಪ್ರಾರ್ಥನೆ ಮಾಡೋದಕ್ಕೆ, ಪ್ರಾರ್ಥನೆ ಕೇಳೋದಕ್ಕೆ ನಮಗೆ ಅನುಗ್ರಹ ಕೊಟ್ಟಿದ್ಯಾ ಪ್ರಭು. ಇವರೆಲ್ಲರನ್ನ ನಿಮ್ಮ ಕೈಯಲ್ಲಿ ಒಪ್ಪಿಸ್ತೇನೆ ಪರಮಾತ್ಮ. ಇವರೆಲ್ಲರನ್ನ ನೀನು ಸಂಭಾಳಿಸಿ ನಡೆಸು ಪರಮೇಶ್ವರ. ಯೇಸು ನಾಮದಿಂದ ಬೇಡ್ತೀನಿ ತಂದೆ.